ವೀಕ್ಷಕರೇ, ನಮ್ಮ ಈ Janadani ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಎಲ್ಲಿ ಸಮಸ್ಯೆ ಇದೆ, ಯಾರ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ, ಆ ಸಮಸ್ಯೆಯನ್ನ ಹೇಗೆ ಬಗೆಹರಿಸಬಹುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಚಿತ್ರಣವನ್ನ ನಿಮ್ಮ ಮುಂದೆಯೇ ಇಟ್ಟು ಆ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ಕೂಡ ನಿಮ್ಮ ಮುಂದೆಯೇ ಮಾಡ್ಲಾಗತ್ತೆ. ಟಿವಿ ಫೈವ್ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಸಮಾಜದಲ್ಲಿ ಆಗ್ತಿರುವಂತಹ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲೋದ್ರ ಜೊತೆಗೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಹಾಗಿದ್ರೆ ಇವತ್ತು ನಮ್ಮ Janadani ಕಾರ್ಯಕ್ರಮದಲ್ಲಿ ಯಾರಿಗ್ ಸಮಸ್ಯೆ ಆಗ್ತಾ ಇದೆ, ಎಲ್ ಸಮಸ್ಯೆ ಆಗ್ತಾ ಇದೆ, ಅದನ್ನ ಯಾರಿಂದ ಸರಿಪಡಿಸಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೇವೆ. ನೋಡಿ, ಇದನ್ನ ಆರೋಗ್ಯ ಸಚಿವರು ನೋಡ್ಲೇಬೇಕಾದಂತ ಸುದ್ದಿ. ದಯವಿಟ್ಟು ಆರೋಗ್ಯ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ವಿನಂತಿಯನ್ನ ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇದು ಒಂದು ಅಥವಾ ಎರಡು ಕಂಪ್ಲೇಂಟ್ ಅಲ್ಲ, ಈಗಾಗ್ಲೇನೆ ಸಾವಿರಾರು ಕಂಪ್ಲೇಂಟ್ ಆಗೋಗಿದೆ. ಬಡವರ ಸಂಜೀವಿನಿಯಲ್ಲಿ ಸರಿಯಾದ ಚಿಕಿತ್ಸೆ ಬಡವರಿಗೆ ಸಿಗ್ತಾ ಇಲ್ಲ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ನಿತ್ಯವೂ ಕೂಡ ಒಂದಲ್ಲ ಒಂದು ತೊಂದರೆ ತಾಪತ್ರಯ ಅಂತೂ ಇದ್ದೇ ಇರತ್ತೆ. ಇಲ್ಲಿ ಎಂ I R ಸ್ಕ್ಯಾನ್ ಮಾಡಿಸ್ಕೊಳ್ಬೇಕು ಅಂದ್ರೆ ಕಾಯ್ಬೇಕಾಗಿರೋದು ಇಪ್ಪತ್ತು ದಿನ. ಅಲ್ಲ ಸ್ವಾಮಿ, ಒಂದು ಸ್ಕ್ಯಾನಿಂಗಿಗೆ ಇಪ್ಪತ್ತು ದಿನ ಕಾಯ್ಬೇಕು ಅಂತ ಅಂದ್ರೆ ಏನ್ ಕತೆ? ಅಷ್ಟರಲ್ಲೇ ರೋಗಿಗಳ ಆರೋಗ್ಯಕ್ಕೆ ಏನಾದ್ರೂ ಆದ್ರೆ ದೇವ್ರೇ ಗತಿ. ಕಿಮ್ಸ್ ಆಡಳಿತ ಮಂಡಳಿಯ ಬೇಜವಾಬ್ದಾರಿಯಿಂದ ರೋಗಿಗಳು ಸಾವನ್ನಪ್ತಾ ಇದ್ದಾರೆ. ರೋಗಿಗಳು ಸಾವನ್ನಪ್ತಿದ್ರು ಕೂಡ ಕಿಮ್ಸ್ ಆಡಳಿತ ಮಂಡಳಿ ಅಂತೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಕಿಮ್ಸ್ ಆಸ್ಪತ್ರೆಯಲ್ಲಿ ಅಳವಡಿಸಲಾಗಿದೆ ಹೊಸ M R I scanning machine ಅನ್ನ. ಹನ್ನೆರಡು ಪಾಯಿಂಟ್ ಐದು ಕೋಟಿ ಖರ್ಚು ಮಾಡಿ ಕಿಮ್ಸ್ ನಲ್ಲಿ M R I scanning machine ಅನ್ನ ಅಳವಡಿಕೆ ಮಾಡಿದ್ದಾರೆ. ರೋಗಿಗಳಿಗೆ ಸ್ಕ್ಯಾನ್ ಮಾಡಿಸಿ ಅಂತ ಹೇಳೋ ಕಿಮ್ಸ್ ಆಸ್ಪತ್ರೆ ವೈದ್ಯರು, ಆದ್ರೆ ಸ್ಕ್ಯಾನಿಂಗ್ಗೆ ಹೋದ್ರೆ ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಸಿಬ್ಬಂದಿ ಹೇಳಿ ಕಳಿಸ್ತಾರೆ. ಇಪ್ಪತ್ತು ದಿನ ಬಿಟ್ಟು ಬಂದ್ರೆ ನಿಮ್ಮ ಸರದಿ ಬರುತ್ತೆ ಅಂತ ಉಡಾಫೆ ಉತ್ತರವನ್ನ ಕೊಡ್ತಾರೆ. ಇದರಿಂದಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳೋಕೆ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಕಿಮ್ಸ್ ಹಾಸ್ಪಿಟಲ್ ಅಂತ ಏನಾದ್ರೂ ಇತ್ತು ಅಂತ ಅಂದ್ರೆ, ಆ ಹೆಸರು ಬಂತು ಅಂತಂದ್ರೆ ಒಂದ್ಸಲ ಇನ್ನೇನ ಎಡವಟ್ಟಾಗಿದೆ ಅಂತ ಎಲ್ಲರ ತಲೆಯಲ್ಲೂ ಪ್ರಶ್ನೆ ಬರುತ್ತೆ. ಒಂದಲ್ಲ ಒಂದು ಎಡವಟ್ಟು ಆಗ್ತಾನೆ ಇರತ್ತೆ. ಕೋಟಿ ಕೋಟಿ ಅನುದಾನ ಬರುತ್ತೆ ಸ್ವಾಮಿ ಇದಕ್ಕೆ, ಕೋಟಿ ಕೋಟಿ ಅನುದಾನ. ಹೊಸ ಕಟ್ಟಡ ಅಂತೆ, ಹೊಸ ಹೊಸ ಯೋಜನೆಗಳು ಜಾರಿಗೆ ಬರೋದಂತೆ, ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ನೂರೈವತ್ತು ಕೋಟಿ ವೆಚ್ಚದಲ್ಲಿ ಇದನ್ನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸೇವೆ ಶುರು ಮಾಡ್ತೀವಿ ಅಂತ ಹೇಳಿದ್ದು ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು ಮಾಹಿತಿಯನ್ನು ಹಂಚ್ಕೊಂಡಿದ್ರು. ಎಪ್ಪತ್ತು ಎರಡು ಕೋಟಿ ವೆಚ್ಚದಲ್ಲಿ ಕಿಮ್ಸ್ನ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾ ಇದೀವಿ, ಎಲ್ಲಾ ಸೇವೆನೂ ಸಿಕ್ಬಿಡುತ್ತೆ, ಎಲ್ಲಾನು ಸೂಪರ್ ಆಗಿರುತ್ತೆ, ತುರ್ತು ಚಿಕಿತ್ಸಾ ಘಟಕ ವಾರ್ಡಿಂದ ಹಿಡಿದು ಪ್ರತಿ ಒಂದು ಕೂಡ ಇರುತ್ತೆ ಅಂತ. ಇದನ್ನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷತಾ ಯೋಜನೆಯಲ್ಲಿ ಕಿಮ್ಸ್ ವ್ಯಾಪ್ತಿಯಡಿಯಲ್ಲಿ ನೂರೈವತ್ತು ಕೋಟಿ ವೆಚ್ಚದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡಿದ್ದು. ಎಲ್ಲ ಹೋಯ್ತು?
ಎಲ್ಲಿ ಹೋಯ್ತು ನೂರೈವತ್ತು ಕೋಟಿ? ಎಲ್ಲಿ ಹೋಯ್ತು ಅಂತ ಬೇಕಲ್ಲ ನಿಮಗೆ. ಸರ್ಕಾರದಿಂದ ಅನುದಾನ ಬರುತ್ತೆ ಅಂತ ಅಂದಮೇಲೆ ಅದಕ್ಕೆ ತಕ್ಕಂಗೆ ಎಲ್ಲವೂ ವಿನ್ಯಾಸವಾಗಿದೆ ಅಂತ ಅಂದಮೇಲೆ ಅದಕ್ಕೆ ತಕ್ಕಂಗೆ ಎಲ್ಲಾ ವಿಭಾಗಗಳಲ್ಲೂ ಹೊಸ ಹೊಸ ಮಷಿನ್ಗಳು ಬಂದಿದೆ, ಹೊಸ ಹೊಸ ವಾರ್ಡ್ಗಳು ಬಂದಿದೆ, ಹೊಸ ಹೊಸ ಬೆಡ್ಗಳು ಬಂದಿದೆ ಅಂತ ಅಂದ್ರೆ ಏನ್ ಪುಕ್ಷಟ್ಟೆ ಮಾಡಿಡ ಇಡೋದಕ್ಕ ಬಂದಿರೋದು ದುಡ್ಡು ನಿಮಗೆ ಅನುದಾನ? ಶೋಕೇಶ್ ಮಾಡಿ ಇಟ್ಬಿಡಿ. ಒಂದು ಕಿಮ್ಸ್ ಹಾಸ್ಪಿಟಲ್ ಅಂತ ಇದೆಯಲ್ಲ, ಇದಕ್ಕೊಂದ್ ಚಂದದಿಂದ ಇನ್ನೂರು ಕೋಟಿ ಮುನ್ನೂರು ಕೋಟಿ ವೆಚ್ಚದಲ್ಲಿ ಶೋಕೇಶ್ ಮಾಡಿ ಇಡಿ, ಯಾರು ಒಳಗೂ ಹೋಗಬಾರ್ದು ಯಾರು ಹೊರಗೂ ಬರಬಾರ್ದು ಅಂತ. ಇರೋದು ಕೆಲಸ ಮಾಡೋದಕ್ಕೆ, ಬಡವರಿಗೆ ಸಾಮಾನ್ಯ ವರ್ಗದವರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ ಅಂತ. ಆ ಭಾಗದಲ್ಲಿ ಒಂದು ಒಳ್ಳೆ ಹಾಸ್ಪಿಟಲ್ಗೆ ಹೋಗಬೇಕು ಅಂತಂದ್ರೆ ಯಾವ ಹಾಸ್ಪಿಟಲ್ ಇದೆ ಹೇಳಿ ನೋಡೋಣ ನೀವು. ಹಾಗಿದ್ರೆ ಕಿಮ್ಸ್ ಬಿಟ್ಟು ಇನ್ಯಾವ ಹಾಸ್ಪಿಟಲ್ಗೆ ಹೋಗ್ಬೋದು? ರೋಗಿಗಳಿಗೆ ಅನುಕೂಲ ಆಗ್ಲಿ, ಬಡವರಿಗೆ ಅನುಕೂಲ ಆಗ್ಲಿ, ಸಾಮಾನ್ಯ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗ್ಲಿ ಅಂತ ಕಟ್ಸಿದಲ್ವಾ ಯೋಜನೆಗಳು? ಅದಕ್ಕೆ ಅಲ್ವಾ ಬರೋದು ಹೊಸ ಹೊಸ ಯೋಜನೆಗಳು. ಅಲ್ಲ, ಒಂದು MRI ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಇಪ್ಪತ್ತು ದಿನ ಕಾಯ್ಬೇಕು ಅಂತ ಅಂದ್ರೆ ಏನ್ ಅರ್ಥ? ಯಾಕೆ ಇಪ್ಪತ್ತು ದಿನ ಕಾಯ್ಬೇಕು? ಇಪ್ಪತ್ತು ದಿನ ಕಾಯ್ಬೇಕು ಅಂತಂದ್ರೆ ಇದೇ ಹಾಸ್ಪಿಟಲ್ಗೆ ಯಾಕೆ ಬರಬೇಕು? ಒಂದ್ ಸ್ವಲ್ಪ ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ, ಜೀವ ಉಳಿದ್ರೆ ಸಾಕು ಅಂತ ಬೆಂಗಳೂರಿಗೆ ಬರ್ಬೋದಲ್ಲ. ಉಡಾಫೆ ಉತ್ತರ ಸಿಬ್ಬಂದಿಗಳಿಗೆ ಏನ್ ನಿಮ್ ಮನೆಯಿಂದ ದುಡ್ಡು ತಂದ್ಕೊಟ್ಟು ಇಲ್ಲಿ ಯಾರಿಗಾದ್ರೂ ಟ್ರೀಟ್ಮೆಂಟ್ ಕೊಡ್ತೀರಾ ಸಿಬ್ಬಂದಿಗಳು? ಇಪ್ಪತ್ತು ದಿನ ಬಿಟ್ಟು ಬಂದ್ ಹೇಳಿ ಅಥವಾ ಕೇಳಿ ಅಂತ ಅನ್ನೋದಕ್ಕೆ ನೀವ್ಯಾರು? ಸಿಬ್ಬಂದಿ ಅಷ್ಟೇ ನೀವು. ನಿಮ್ಮ ಕೆಲಸ ಏನಿದೆ ಅದನ್ನ ಮಾಡ್ಬೇಕು. ಹೊಸದಾಗಿ ಅಲ್ವಾ ಈ MRI ಸ್ಕ್ಯಾನ್ ಪ್ರಾರಂಭ ಆಗಿರೋದು ಈ ಸೆಂಟರು? ಸರಿ ಇಲ್ಲ ಅಂತಂದ್ರೆ ಬೀಗ ಹಾಕಿ ಮುಚ್ಕೊಂಡು ಹೋಗಿ. ಕೋಟಿ ಕೋಟಿ ಕೊಟ್ಟು ಮಾಡ್ಸಲ್ವಾ? ಆ ಮಷಿನ್ಗಳನ್ನ ತರಲ್ವಾ? ಕೋಟಿ ಕೋಟಿ ಕೊಟ್ಟು ಪುಕ್ಷಟ್ಟೆ ಬರುತ್ತಾ ಕೋಟಿ? ದೊಡ್ಡದಾಗಿ MRI ಸ್ಕ್ಯಾನ್ ಅಂತ ಹಾಕ್ಬಿಟ್ಟಿದ್ದಾರೆ ಆ ಸೆಂಟರ್ಗೆ ಹೆಸರುನ. ಒಳಗಡೆ ಕೆಲಸ ಏನಾಗಲ್ಲ, ಖಾಲಿ ಡಬ್ಬ ಡಬ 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 ಅಂತ ಬಡ್ಕಳತ್ತಷ್ಟೇನೆ. ಎಷ್ಟು ಪರದಾಡ್ತಿದ್ದಾರೆ ಇದರಿಂದ ಜನಗಳು, ಎಷ್ಟು ಅನ್ಯಾಯ ಆಗ್ತಿದೆ ಜನರಿಗೆ ಇದರಿಂದ. ಯಾಕೆ ಹೊಟ್ಟೆ ಉರಿಸ್ತೀರ ಸ್ವಾಮಿ? ಯಾಕೆ ಹೊಟ್ಟೆ ಉರಿಸ್ತೀರ ಪಾಪ ಅಲ್ಲಿನ ಜನರದ್ದು? ಏನ್ ನಿಮಗೆ ಅಲ್ಲಿ M L A, M P, C M ಇವ್ರ ಮಕ್ಳುಗಳು ಬರ್ತಾರಾ, ಅವ್ರುಗಳು ಬರ್ತಾರಾ ಇಲ್ಲಿ ಟ್ರೀಟ್ಮೆಂಟ್ ಪಡ್ಕೊಳಕ್ಕೆ? ಯಾರು ಬರೋದು? ಸಾಮಾನ್ಯ ವರ್ಗದವ್ರು ಬರ್ತಾರೆ ಟ್ರೀಟ್ಮೆಂಟ್ ಪಡ್ಕೊಳ್ಳೋದಕ್ಕೆ ಅಂತ ಬರ್ತಾರೆ. ದೊಡ್ಡದಾಗಿ ಹೆಸರು ಮಾಡ್ಕೊಂಡು ಬೋರ್ಡ್ ಹಾಕೊಂಡಿರುವಂತ ಹಾಸ್ಪಿಟಲ್ನ ಸ್ಥಿತಿಗತಿ ಈ ರೀತಿಯಾಗಿದೆ ಅಂತ ಅಂದ್ರೆ ನಗಲ್ವಾ ಎಲ್ರು? ನಾಚಿಕೆ ಆಗಲ್ವಾ? ಒಂದು ವ್ಯವಸ್ಥೆ ಅನ್ನೋದು ನೆಟ್ಟಿಗಿರ್ಬೇಕು. ಕಿಮ್ಸ್ ಆಡಳಿತ ಮಂಡಳಿ ಅದೇನ್ ನಿದ್ದೆ ಮಾಡ್ತಾ ಇರುತ್ತೋ, ಅದೇನ್ ಕತೆನೋ, ಅದೇನೋ, ಆ ದೇವ್ರಿಗೆ ಪ್ರೀತಿ. ಒಂದು ಸ್ವಲ್ಪವೂ ಆಡಳಿತ ಮಂಡಳಿ ಎಚ್ಚೆತ್ಕೊಂಡಿದ್ರೆ ಈ ತರ ಸಮಸ್ಯೆಗಳಾಗ್ತಿರ್ಲಿಲ್ಲ. ಏನಕ್ ಬೇಕು ಈ ಆಡಳಿತ ಮಂಡಳಿ?
ಕಾರ್ಯನಿರ್ವಹಿಸ್ತಿದ್ಯಾ, ನಿರ್ವಹಿಸ್ತಾ ಇಲ್ವಾ? ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ನೆಟ್ಟಿಗೆ ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ? ಬೆಡ್ಗಳು ಇದೆಯೋ ಇಲ್ವೋ? ಸ್ಕ್ಯಾನಿಂಗ್ ಸೆಂಟರ್ಗಳು ನೆಟ್ಟಿಗೆ ವರ್ಕ್ ಆಗ್ತಿದ್ಯೋ ವರ್ಕ್ ಆಗ್ತಿಲ್ವೋ? ಸಿಬ್ಬಂದಿಗಳು ನೆಟ್ಟಿಗೆ ಉತ್ತರ ಕೊಡ್ತಿದ್ದಾರೋ ಕೊಡ್ತಾ ಇಲ್ವೋ? ಇದೆಲ್ಲ ನೋಡೋದಕ್ಕಾಗಲ್ವಾ? ವಿಚಾರಿಸೋದಕ್ಕಾಗಲ್ವಾ? ಆಗಲ್ಲ ಅಂತಂದ್ಮೇಲೆ ಅದಕ್ಕೊಂದು ಆಡಳಿತ ಮಂಡಳಿ ಅಂತ ಯಾಕೆ ಬೇಕು ಸ್ವಾಮಿ? ನೀವು ನಿಮ್ಮ ಪ್ರತಿಷ್ಠೆಗೆ ಆ ಆಡಳಿತ ಮಂಡಳಿನ ಇಟ್ಕೊಂಡ್ ಕೂತಿದ್ದೀರಾ? ಜನ ಬಂದು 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 ಸಾಯ್ಬೇಕಿಲ್ಲಿ ಅಂತ ಅಂದ್ರೆ ಏನ್ ಅದಕ್ಕೊಂದು ಅರ್ಥ ಇಲ್ವಾ? ಹಾಗಿದ್ರೆ ಎಷ್ಟು ಹಣ ಬಿಡುಗಡೆ ಆಗತ್ತೆ, ಎಲ್ಲಿ ಹೋಗುತ್ತೆ ಹಣಗಳು? ಓಪನ್ ಹೊಸ ಮಿಷನ್ ತಂದಿರೋದು, ಇಪ್ಪತ್ತು ದಿನ ಬಿಟ್ಟು ಬಂದು ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡ್ತೀರಾ ಅಂದ್ರೆ ಯಾರ್ದು ಜೀವ ಹೋಗ್ತಿದೆ ಅಂತಂದ್ರೆ ಅಲ್ಲಿ ಇಪ್ಪತ್ತು ದಿನ ಬಿಟ್ಟು ಬರ್ಬೇಕು ಅಂತ ಹೇಳಿ ಕಳಿಸ್ತೀರಾ ಅಂತಂದ್ರೆ ಇನ್ ಯಾವ ಸೀಮೆ ಕೆಲಸ ಮಾಡ್ತೀರಾ? ಇಂಥ ನಿರ್ಲಕ್ಷ್ಯದ ನಾಚಿಕೆಗೇಡಿನ ಕೆಲಸವನ್ನ ಯಾಕೆ ಮಾಡ್ತೀರಾ? ನಿಮ್ ಕೈ ಕೆಲಸ ಮಾಡಕ್ಕಾಗಲ್ಲ, ಮಷಿನ್ ಸರಿ ಇಲ್ಲ ಅಥವಾ ಸಿಬ್ಬಂದಿ ಇಲ್ಲ ಅಂತ ಅಂದ್ರೆ ದೊಡ್ಡದೊಂದು ಬೀಗ ತಗೊಂಡ್ ಹಾಕೊಂಡ್ ಮನೆಗೆ ಹೋಗ್ಬಿಡಿ ಎಲ್ಲರೂ, ಬೆಟರ್ ಅಲ್ವಾ? ಅಟ್ಲೀಸ್ಟ್ ಜನಗಳು ಬರಲ್ಲ, ನಮ್ ಕರ್ಮ, ಇಲ್ಲಿ ಹಾಸ್ಪಿಟಲೇ ಇಲ್ಲ, ನಾವು ಬೇರೆ ಕಡೆ ಹೋಗ್ತೀವಿ, ಬೇರೆ ಕಡೆ ತೋರಿಸ್ತೀವಿ ಅಂತ ಅನ್ಕೊಂಡ್ ಬರ್ತಾರೆ. ಅದೂ ಇಲ್ಲ, ಹಣ ರಿಲೀಸ್ ಆಗುತ್ತೆ, ಅನುದಾನ ಅಂತ ಕೊಡ್ತಾರೆ. ತುಂಬಾ ಅದ್ಭುತವಾದಂತ ಒಂದು ಹಾಸ್ಪಿಟಲ್ ಆಗ್ಬೇಕು, ಉತ್ತರ ಕರ್ನಾಟಕ ಭಾಗದ ಜನರೆಲ್ಲ ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಬೇಕು, ಎಲ್ಲರಿಗೂ ಟ್ರೀಟ್ಮೆಂಟ್ ಸಿಗಬೇಕು. ಅದು ಎಂತ ದೊಡ್ಡ ಆಪರೇಷನ್ ಆಗಿರ್ಲಿ ಅಥವಾ ಅದು ಎಂತ ದೊಡ್ಡ ಸಮಸ್ಯೆಗಳಾಗಿರ್ಲಿ ಎಲ್ಲವೂ ಕೂಡ ಸಿಗಬೇಕು ಅನ್ನುವಂಥ ಕಾರಣಕ್ಕೆ ಅನುದಾನಗಳನ್ನ ಬಿಡುಗಡೆ ಮಾಡ್ತಾರೆ. ಹೊಸ ಹೊಸ ಸ್ಕ್ಯಾನಿಂಗ್ ಸೆಂಟರ್ಗಳನ್ನ ಓಪನ್ ಮಾಡ್ತಾರೆ. ಇಂತಿಷ್ಟು ಬೆಡ್ ಸಾಕಾಗಲ್ಲ, ಇನ್ನೂ ಜಾಸ್ತಿ ಬೆಡ್ಗಳು ಬೇಕು ಅಂತ ಅನುದಾನ ಬಿಡುಗಡೆ ಮಾಡ್ತಾರೆ. ಸಿಬ್ಬಂದಿ ಕೊರತೆ ಇದ್ರೆ ಸಿಬ್ಬಂದಿ ನಿಯೋಜನೆ ಮಾಡೋಣ ಅಂತ ಮಾಡ್ತಾರೆ. ಯಾಕೆ ಯಾಕೆ ಮಾಡ್ಬೇಕದೆಲ್ಲ? ನೆಟ್ಟಗೊಂದು ಟ್ರೀಟ್ಮೆಂಟ್ ಕೊಡಕ್ಕಾಗಲ್ಲ, ಒಂದ್ ಕೆಲಸ ಮಾಡಕ್ಕಾಗಲ್ಲ, ಒಂದ್ ಕಾರ್ಯ ಮಾಡಕ್ಕಾಗಲ್ಲ ಅಂತ ಅಂದ್ಮೇಲೆ ಆ ಅನುದಾನ ಯಾಕೆ ಬಿಡುಗಡೆ ಆಗ್ಬೇಕು? ಎಷ್ಟೋ ಸಣ್ಣ ಪುಟ್ಟ ಹಳ್ಳಿಗಾಡು ಪ್ರದೇಶಗಳಲ್ಲಿ ಒಂದು ಹಾಸ್ಪಿಟಲ್ಸು ಇಲ್ಲ. ಇಲ್ಲಿ ಕೋಟಿ ಕೋಟಿ ಸುರಿಯೋ ಬದಲು ಅಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಹಾಸ್ಪಿಟ್ಲ್ನಾದ್ರೂ ಮಾಡ್ಬೋದಲ್ಲ. ಇದು ಒಂದು ಕಂಪ್ಲೇಂಟು ಅಥವಾ ಎರಡು ಕಂಪ್ಲೇಂಟು ಅಂತ ಅಲ್ಲ. ಹುಬ್ಬಳ್ಳಿ ಕಿಮ್ಸ್ ಅಂತ ಅಂದ್ರೇನೆ ರಾಧಾ ಅಂತ ತಲೆ ಬಿಸಿ ಏನಾದ್ರೂ ಒಂದು ಎಡವಟ್ಟು ಇದ್ದೇ ಇರುತ್ತೆ ಅಂತ ಭಯ ಶುರು ಆಗ್ಬಿಟ್ಟಿದೆ ಜನಕ್ಕೆ. ಆಡಳಿತ ಮಂಡಳಿಗೆ ಎಷ್ಟು ಬಾರಿ ಅಂತ ಎಚ್ಚರಿಸೋದು, ಎಷ್ಟು ಬಾರಿ ಅಂತ ಕೇಳ್ಕೊಳ್ಳೋದು? ಒಂದು ಎಂ ಆರ್ ಐ ಸ್ಕ್ಯಾನಿಂಗ್ ಏನು ಪುಕ್ಷಟ್ಟೆ ಸುಮ್ನೆ ಯಾರು ಬಂದು ಮಾಡಿಸ್ಕೊಳ್ತಾರಾ? ಯಾರು ಸುಮ್ನೆ ನೆಟ್ಟಿಗಿರೋರು ಯಾರಾದ್ರು ಬಂದ್ಬಿಟ್ಟು ನಮಗೆ ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿ ಅಂತ ಹೇಳ್ತಾರಾ? ಸಮಸ್ಯೆ ಇದ್ದವ್ರಿಗೆ, ತುರ್ತು ಪರಿಸ್ಥಿತಿ ಇದ್ದವ್ರಿಗೆ, ಅನಾರೋಗ್ಯ ಇದ್ದವರಿಗೆ ಬಂದು ಹೇಳ್ತಾರೆ ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ. ಡಾಕ್ಟರ್ಸ್ಗಳು ಎಂ ಆರ್ ಐ ಸ್ಕ್ಯಾನಿಂಗ್ ಅಂತ ಬರ್ಕೊಡೋದಂತೆ, ಈ ಸಿಬ್ಬಂದಿಗಳು ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳ್ ಕಳ್ಸೋದಂತೆ. ಇಪ್ಪತ್ತು ದಿನ ಯಾಕೆ ಬೇಕು ಸ್ವಾಮಿ? ಏನ್ ಇರೋರು ಬರೋರು ಬಂದವ್ರು ಎಲ್ರು ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋಗ್ತಾರೆ, ಕ್ಯೂ ನಿಂತ್ಕೊಂಡಿರ್ತಾರ?
ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳ್ತೀರಾ ಅಂತಂದ್ರೆ ನಿಮ್ಗೆ ಮನುಷ್ಯತ್ವ ಇದೆಯೋ ಇಲ್ವೋ? ಆ ಹಾಸ್ಪಿಟ್ಲಲ್ಲೇ ತಾನೇ ಕೆಲಸ ಮಾಡೋರು ನೀವು ಸಿಬ್ಬಂದಿ. ಅಟ್ಲೀಸ್ಟ್ ನೀವು ಸಿಬ್ಬಂದಿಗಳು ಡಾಕ್ಟರ್ ಆಗಕ್ಕಾಗಲ್ಲ ಅಂತಂದ್ರು ಅಲ್ಲಿ ಜನ ದಿನನಿತ್ಯ ರೋಗಿಗಳು ಓಡಾಡ್ತಾ ಇರ್ತಾರಲ್ಲ, ಏನ್ ಅನುಭವಿಸ್ತಾ ಇರ್ತಾರೆ, ಅವ್ರ ಪರಿಸ್ಥಿತಿಗೆ ಏನಿರುತ್ತೆ, ಅವ್ರ ಸ್ಥಿತಿಗತಿಗೆ ಏನಿರುತ್ತೆ, ಆರೋಗ್ಯ ಎಷ್ಟು ಹದಗೆಟ್ಟಿರುತ್ತೆ, ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಇದ್ಯಾವುದು ಅರ್ಥ ಆಗಲ್ವಾ? ಮಾನವೀಯತೆ ಅನ್ನೋದನ್ನ ಕಳ್ಕೊಬಿಟ್ಟಿದ್ದೀರಾ ಕಿಮ್ಸ್ ಹಾಸ್ಪಿಟ್ಲ್ ಸಿಬ್ಬಂದಿಗಳು. ನಮಗೇನೆ ಆ ಫೋಟೋ ವಿಡಿಯೋ ನೋಡಿದ್ರೆ ಹೊಟ್ಟೆ ಉರಿಯುತ್ತಲ್ಲ ಸ್ವಾಮಿ. ಎಂತೆಂಥ ರೋಗಿಗಳು ಪರದಾಡ್ತಾ ಇದ್ದಾರೆ, ಬಂದಲ್ಲಿ ಕೂತಿದ್ದಾರೆ, ವೀಲ್ ಚೇರಲ್ಲಿ ಇದ್ದಾರೆ, ಅಲ್ಲೇ ರಸ್ತೆಯಲ್ಲಿ ಕೂತಿದ್ದಾರೆ, ಕಾರಿಡಾರಲ್ಲೇ ಕುತ್ಕೊಂಡಿದ್ದಾರೆ, ವಯಸ್ಸಾದವ್ರು ಇದ್ದಾರೆ. ಇದನ್ನ ನೋಡಿದ್ರೆ ನಮಗೆ ಹೊಟ್ಟೆ ಉರಿಯುತ್ತೆ. ಪ್ರತಿದಿನ ನೋಡ್ತಿರ್ತೀರಲ್ಲ ಎಂತೆಂಥ ಪೇಷಂಟ್ಗಳು ಬರ್ತಾರೆ ಅಂತ, ನಿಮಗೇನು ಅನ್ಸಲ್ವಾ? ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಏನು ಆಸ್ತಿ ಬರ್ಕೊಡ್ತೀರಾ ನೀವು? ಇಪ್ಪತ್ತು ದಿನ ಬಿಟ್ಟು ಒಂದು ಎಂ ಆರ್ I scanning ಇಪ್ಪತ್ತು ದಿನ ಬೇಕು ಅಂತ ಅಂದ್ರೆ ಇನ್ನು ಏನ್ ಕೆಲಸ ಮಾಡ್ತೀರಾ ನೀವು? ಯಾರ್ದಾರು ಜೀವ ಹೋಗ್ತಾ ಇದೆ, ಏನೋ ಆಕ್ಸಿಡೆಂಟ್ ಆಯ್ತು, ತಲೆಗೆ ಸರಿಯಾಗಿ ಪೆಟ್ಟಾಯ್ತು ಅಂತ ತುರ್ತು ಅಂತ ಬಂದ್ರೆ ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ತೀರಾ ನೀವು? ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದನ್ನ ಇಟ್ಕೋಬೇಕು. ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡೋರು ಪ್ರಮುಖವಾಗಿ ಸ್ವಲ್ಪ ಮನುಷ್ಯತ್ವ ಅನ್ನೋದನ್ನ ಇಟ್ಕೊಳ್ಳಿ. ಯಾಕೆ ಅಂತಂದ್ರೆ ನೀವು ದಿನನಿತ್ಯ ನೋಡ್ತಾ ಇರ್ತೀರಾ, ಅಯ್ಯೋ ಅಮ್ಮ ಅಂತ ನರಳ್ತಾ ಇರೋರ್ನ, ಅಲ್ಲಿ ಬಂದು ಒದ್ದಾಡ್ತಾ ಇರೋರ್ನ, ದುಡ್ಡು ಕಾಸು ಇಲ್ಲ ಅಂತ ಕೈ ಕೈ ಹಿಸುಕೊಳ್ತಾ ಇರ್ತಾರಲ್ಲ, ಅವ್ರನ್ನ ಪ್ರತಿನಿತ್ಯ ನೋಡ್ತೀರಾ. ಏನ್ ಅನ್ಸಲ್ವಾ ನಿಮ್ಗಳಿಗೆ? ಮತ್ತೆ ಈ ಸಂಪತ್ತಿಗೆ ಯಾಕೆ ಅನುದಾನಗಳು ಬಿಡುಗಡೆ ಆಗ್ಬೇಕು? ಯಾಕೆ ಪ್ರತಿಷ್ಠಿತ ಹಾಸ್ಪಿಟಲ್ ಅಂತ ಬೋರ್ಡ್ಗಳನ್ನ ಹಾಕಿಸ್ಕೊಳ್ಬೇಕು? ಎಲ್ಲರೂ ಯಾಕೆ ಎಲ್ಲಾ ಜಿಲ್ಲೆಗಳಲ್ಲೂ ಒಂದು ಈ ತರದೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಬೇಕು ಅಂತ ಕೇಳ್ಕೊಳ್ತಾರೆ ಹೇಳಿ? ಏನೋ ಎಮರ್ಜೆನ್ಸಿ ಬಂತು ಅಂದ್ರೆ ನಮ್ಗೆ ಇಲ್ಲೇ ಟ್ರೀಟ್ಮೆಂಟ್ ಬೇಕು ಅನ್ನುವಂಥ ಕಾರಣಕ್ಕೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮಂಡಳಿಗೂ ಕೂಡ ಕಾಂಟ್ಯಾಕ್ಟ್ ಮಾಡೋಣ, ಯಾರ್ಯಾರು ಸಂಬಂಧಪಟ್ಟಂತವ್ರು ಇದ್ದಾರೆ ಅವ್ರಿಗೂ ಕೂಡ ಫೋನ್ ಮಾಡೋಣ. ಇದು ಸರಿ ಹೋಗುತ್ತಾ, ಸರಿ ಹೋಗಲ್ವಾ, ಏನ್ ಸಮಸ್ಯೆ ಆಗಿದೆ ಎಲ್ಲವನ್ನೂ ಕೂಡ ಕೇಳ್ತಾ ಹೋಗೋಣ.
ಗೊತ್ತಿದ್ದ ಹಾಗೆ ಈಗ ಎರಡು ಮೂರು ವಾರದಿಂದ ನಮ್ಮ ಎಮ್ ಆರ್ ಐ ನಮ್ಮಲ್ಲೇ ಸ್ಟಾರ್ಟ್ ಆಗಿದೆ ಮತ್ತು ಸರ್ಕಾರ ದರದ ಪ್ರಕಾರ ನಾವು ಅದನ್ನು ದರವನ್ನು ಫಿಕ್ಸ್ ಮಾಡಿ ಈಗಾಗಲೇ ಅದು ಫಂಕ್ಷನಿಂಗ್ ಆಗ್ತಾಯಿದೆ. For example B P L ಕಾರ್ಡ್ದವರಿಗೆ ಹದಿನೈದು ನೂರು ರೂಪಾಯಿ, A P L card general ಇದ್ದವರಿಗೆ ಮೂರು ಸಾವಿರ ರೂಪಾಯಿ. ಈಗ ನಮ್ಮ ದರ ಭಾಳ ಕಡಿಮೆ ಇದ್ದಿದ್ದರಿಂದ ಹೊರಗಿಂದನೂ ಬೇರೆ ಜಿಲ್ಲೆಗಳಿಂದನೂ ಸಾಕಷ್ಟು ಪೇಷಂಟ್ಗಳು ಬರ್ತಾ ಇದ್ದಾವೆ. ಅದರಿಂದಾಗಿ ಇನಿಷಿಯಲ್ ಪೀರಿಯಡ್ನಲ್ಲೇ ಒಂದು ಎಮ್ ಆರ್ ಐ ಸ್ಕ್ಯಾನ್ ಮಾಡಲಿಕ್ಕೆ ಕನಿಷ್ಠ ಒಂದು ಅರ್ಧ ತಾಸಿಂದ ನಲವತ್ತೈದು ನಿಮಿಷ ತೊಗೊತದೆ. ಸೊ ಹೀಗಾಗಿ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರೂ ಎಷ್ಟು ಮತ್ತು ಎಮರ್ಜೆನ್ಸಿ ಇದ್ದಿದ್ದು ಯಾವುದೂ ನಾವು ಡೇಟ್ ಕೊಡೋಂಗಿಲ್ಲ, ಇಮಿಡಿಯೇಟ್ ಮಾಡ್ತೀವಿ. ಈಗ ಇಲೆಕ್ಟಿವ್ ಅಂತ ಹೇಳ್ತೀವಿ, ಒಂದು ಎರಡು ಮೂರು ದಿವಸ ಬಿಟ್ಟು ಮಾಡಿದರೂ ಅದು ನಡೀತೈತೆ ಎಮ್ ಆರ್ ಐ. ಹಾಂ, ಅದನ್ನು ಪ್ರಯಾರಿಟಿ ಮೇಲೆ ಅದಕ್ಕೆ ನಾವು ಡೇಟ್ ಕೊಡ್ತೀವಿ ಅಷ್ಟೇ.
ಹಾಂ,
ಈ ಡೇಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತಿಪ್ಪತ್ತಿನ ಗ್ಯಾಪ್ ಮಾಡ್ತಿದಾರೆ ಸರ್.
ಇಲ್ಲ ಇಲ್ಲ ಅದೇನಿಲ್ಲ ಅದೇನಿಲ್ಲ ಅದೇನಿಲ್ಲ. ಸೊ ಮತ್ತು ಅದರಲ್ಲೇ ಕೆಲವೊಂದು ಎಮ್ ಆರ್ ಐ ಬೇರೆ ಕಡೆಯಿಂದ ಬಂದ್ರೂ ಅರ್ಜೆಂಟ್ ಇದ್ದರೆ ನಾವು ಅವ್ರಿಗೆ ನಾವು ಡೇಟ್ ಇದ್ರೂ ಮುಂದೆ ಹಾಕಿ, ಸಪೋಸ್ ಒಂದು ಡೇಟ್ ಕೊಟ್ಟಿರ್ತೀವಿ, ಅಷ್ಟರೊಳಗೆ ಏನಾದರೂ ತಜ್ಞ ವೈದ್ಯರು ಅದ್ರ ಬಗ್ಗೆ ಇಮಿಡಿಯೇಟ್ ಬೇಕಂದರೆ ಅವ್ರು ಫಸ್ಟ್ ತೊಗೊಂಡು ಇವ್ರಿಗೆ ಮತ್ತೆ ಆಮೇಲೆ ಮಾಡ್ತೀವಿ.
ಎಷ್ಟು ಖರ್ಚಾಗಿದೆ ಸರ್ ಹೊಸ ಮಿಷನ್ಗೆ ಈಗ?
ಹೊಸ machine twelve point five crores ಅದು ಅದೊಂದು ಎಮರ್ಜೆನ್ಸಿ ಕೋವಿಡ್ ಫಂಡ್ನಲ್ಲಿ ಬಂದಿದೆ through D M A office, one point five tesla.
ಜನ ಭಾಳ ಆಗಿರೋ ಸಂಬಂಧ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ ಸರ್.
ಹಾಂ, ಮತ್ತು ಜನರ ಬೇಡಿಕೆನೂ ಈಗ ಬೇರೆ ಪ್ರೈವೇಟ್ನವರು ಬರ್ತಾ ಇದ್ದಾರೆ. ಮೊದಲೇ ಏನಾಗ್ತಿತ್ತು, ನಮ್ಮಲ್ಲಿ ಪೇಷಂಟ್ಸ್ ಅಷ್ಟೇ ಬರ್ತಿದ್ದರು, ಮತ್ತು ಅದು ಪಿ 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 ಮಾಡೆಲ್ ಇತ್ತು. ಅವಾಗ ಮೂರು ಸಾವಿರ ರೂಪಾಯಿ ಎಲ್ಲರಿಗೂ, ಯಾರೇ ಇರಲಿ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೂ ಮೂರು ಸಾವಿರ ರೂಪಾಯಿ ಇತ್ತು. ಈಗ ಹೊಸ ಸರ್ಕಾರದ ಆದೇಶದ ಪ್ರಕಾರ ನಾವು ಎಲ್ಲ ದರಗಳನ್ನು ಫಿಕ್ಸ್ ಮಾಡಿದ್ದೀವಿ. ಹದಿನೈದು ನೂರು ರೂಪಾಯಿ ಬಿ ಪಿ ಎಲ್ ಕಾರ್ಡ್ನವರಿಗೆ, ಅಂತ್ಯೋದಯ ಇತ್ತಂದರೆ free, S C S T free, ಆಮೇಲೆ B A P L card or any card, B P L card ಇಲ್ದವ್ರಿಗೂ ನಾವು ಮೂರು ಸಾವಿರ ರೂಪಾಯಿ fix.
M R I scan centre ಮಾಡಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ತಮ್ಮ ವಾಹಿನಿ ಮೂಲಕವಾಗಿ. ಮತ್ತೊಂದು ವಿಚಾರ ಹೇಳ್ತೈತಿ, ಉತ್ತರ ಕರ್ನಾಟಕದ ಹೃದಯ ಭಾ ಹೃದಯ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆಮೇಲೆ ಭಾಳ ಆಡು ಭಾಷೆಯಲ್ಲಿ ನಾವು ಸಂಜೀವಿನಿ ಅಂತ ಕರಿತೀವಿ ಕೆ ಎಮ್ ಸಿನ, ಉತ್ತರ ಕರ್ನಾಟಕದ ಸಂಜೀವಿನಿ. ಇವರು ಪೇಷಂಟ್ಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದ ಒಂದೊಂದು ಡೇಟ್ಗಳನ್ನ ಹಾಕಿ ಕೊಡ್ತಾ ಇದ್ದಾರೆ. ಅದು ಭಾಳ ಅಕ್ಷಮ್ಯ ಅಪರಾಧ ಅಂದ್ರೂ ತಪ್ಪಲ್ಲ. ಯಾಕಂತಂದ್ರೆ ಇಪ್ಪತ್ತು ದಿನದ ಇಪ್ಪತ್ತೈದು ದಿನದಾಗ ಅವನು ದೇಹದ ಆಕೃತಿಯಲ್ಲಿ ಏನೇನು ಬದಲಾವಣೆಗಳಾಕೈತೆ ಅಂತೇಳಿ ಮೆಡಿಕಲಿ ಲೈನ್ದಾಗ ನಾವು ಹೇಳಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಅವ್ರು ತಿಳ್ಕೊಬೇಕು ಆ್ಯಕ್ಚುಲಿ. ಆಮೇಲೆ ಅದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರ್ವಹಣೆ ಮಾಡಕತ್ರ ಭಾಳ ಒಳ್ಳೇದು. ಯಾಕಂದ್ರೆ ಹನ್ನೆರಡುವರೆ ಕೋಟಿ ಅಂದ್ರೆ ಸಣ್ಣದಲ್ಲ, ಭಾಳ ದೊಡ್ಡ ಮೊತ್ತದ ರಾಜ್ಯ ಸರ್ಕಾರ ಏನು ಅನುದಾನ ಕೊಟ್ಟೈತಿ, ಅದು ಸದ್ಬಳಕೆ ಆಗ್ಬೇಕನ್ನುವಂಥದ್ದು. ಆಮೇಲೆ ಕೆ ಎಮ್ ಸಿಯಲ್ಲಿ ಏನು ವೈದ್ಯಾಧಿಕಾರಿಗಳದಾರ ಅವ್ರಿಗೆ ನಾವು ಈ ಕೂಡಲೇ ತಮ್ಮಿಂದ ಮನವಿ ಮಾಡ್ಕೊಳ್ಳೋದೇನಂದ್ರೆ ಅದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ M R ಐನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ನಡೆಸುವಂಥ ವ್ಯವಸ್ಥೆ ನೀವು ಮಾಡಬೇಕು.
M R I
ಆಮೇಲೆ ಏನು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದ ಟೈಮ್ಗಳನ್ನ ಕೊಡ್ತಾ ಇದ್ರಿ, ಅದನ್ನ ಕೂಡಲೇ ತೆರವುಗೊಳಿಸ್ಬೇಕು. ಪೇಷಂಟ್ಗಳು ಹೆಚ್ಚದಾವ ಅಂತಂದ್ರೆ ಅಲ್ಲಿ ಸಿಬ್ಬಂದಿಗಳನ್ನ ಹೆಚ್ಚಿಡ್ರಿ. ಅವೇನು ಟೆಕ್ನಾಲಜಿ ಭಾಳ ಮುಂದುವರೆದೈತಿ, ಮಾಡ್ರಿ.
twenty four into seven ಮಾಡಿರಿ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರೆ ಟೆಕ್ನಾಲಜಿ ಭಾಳ ಫಾಸ್ಟ್ ಐತಿ. ಎರಡು ನಿಮಿಷ, ಮೂರು ನಿಮಿಷ, ನಾಲ್ಕು ನಿಮಿಷಕ್ಕೆ ಒಂದೊಂದು ಪೇಷಂಟ್ ಆಗ್ತಾವೆ. ದಯವಿಟ್ಟು ಈ ದಿಶೆ ಹತ್ರ ರಾಜ್ಯ ಸರ್ಕಾರ ಇದನ್ನ ವಿಷಯನ ಒಯ್ಬೇಕನ್ನುವಂಥದ್ದು ತಮ್ಮ ವಾಹಿನಿ ಮೂಲಕ ನಾವು ಮನವಿ ಮಾಡ್ತಿದ್ದೀವಿ.
ಹನ್ನೆರಡುವರೆ ಹನ್ನೆರಡುವರೆ ಕೋಟಿ ಖರ್ಚು ಮಾಡ್ಯಾರ ಇದಕ್ಕೆ.
ಹನ್ನೆರಡುವರೆ ಕೋಟಿ ಅದ ಹೇಳ್ತಾ ಇದೀವಲ್ಲ ಸರ್, ಭಾಳ ದೊಡ್ಡ ಮೊತ್ತ. ಆ ದೊಡ್ಡ ಮೊತ್ತದಲ್ಲಿ ಆ ಇಪ್ಪತ್ನಾಲ್ಕು ತಾಸು ಸರ್ವಿಸ್ ಕೊಡುವಂಥ ಯಂತ್ರೋಪಕರಣನ ಈಗ ತಂದಿದ್ದನ್ನು ಈಗ ನಾವು ಕೂಡ ತಮ್ಮ ವಾಹಿನಿ ಮೂಲಕ ಏನು ಆಗ್ರಹ ಕೂಡ ಮಾಡ್ತಾ ಇದ್ದೀವಿ ನಾವು ಹುಬ್ಳಿ ಧಾರವಾಡ ಜನತೆ. ಈ ಕೂಡಲೇ ನೀವು ಅದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ಎಮ್ ಆರ್ ಸ್ಕ್ಯಾನ್ ಸೆಂಟರ್ ಮಾಡುವಂಥ ವ್ಯವಸ್ಥೆ ಮಾಡ್ರಿ. ನಾವು ನಿಮಗೆ ಜನರಿಗೆ ಸೌಲಭ್ಯ ಮಾಡಿಕೊಟ್ರೆ ಅಭಿನಂದನೆ ಸಲ್ಲಿಸ್ತೇವೆ.
ಜನರ ಸೌಲಭ್ಯ.
ಇಲ್ಲಾಂದ್ರೆ ಇದ್ರ ವಿರುದ್ಧವಾಗಿ ನಾವು ಹುಬ್ಳಿ ಧಾರವಾಡ.
ಎಸ್ ನೋಡಿ, ರಾಜ್ಯ ಸರ್ಕಾರ ಜನರಿಗೆ ಅನುಕೂಲ ಆಗಲಿ ಅಂತ ಅನುದಾನವನ್ನ ಬಿಡುಗಡೆ ಮಾಡಿದೆ. ಒಂದು ಹೊಸ M R I scanning machine ಅನ್ನ ಕೂಡ ಅಲ್ಲಿಗೆ ಕೊಡಿಸಲಾಗಿದೆ. ಅದ್ರ ಜೊತೆಗೆ ಜನರಿಗೆ ಒಳ್ಳೇದಾಗ್ಲಿ ಮತ್ತು ಸುಲಭವಾಗಿ ಟ್ರೀಟ್ಮೆಂಟ್ ಸಿಗ್ಲಿ ಅಂತ ಈ ಅಮೌಂಟ್ ಅನ್ನ ಕೂಡ ಕಡಿಮೆ ಮಾಡಿ ನಿಗದಿಯನ್ನ ಮಾಡಲಾಗಿದೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ, ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇದ್ದವರಿಗೆ ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ. ಬೇರೆ ಕಡೆ ಎಲ್ಲ ಹೋದ್ರೆ ಕಾಸ್ಟ್ಲಿ ಆಗತ್ತೆ, ಜಾಸ್ತಿ ಇರುತ್ತೆ. ಆದ್ರೆ ಎಂ ಆರ್ ಐ ಸ್ಕ್ಯಾನಿಂಗ್ ವಿಚಾರದಲ್ಲಿ ಬಹಳ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತ ಬಡ ರೋಗಿಗಳಿಗೂ ಕೂಡ ಹೆಲ್ಪ್ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಮಾಡಲಾಗಿದೆ ಅಂತ. ಹೌದು, ಸರ್ಕಾರದ ಉದ್ದೇಶ ಒಳ್ಳೇದೇ ಇದೆ. ಸರ್ಕಾರ ಜನರಿಗೆ ಅನುಕೂಲ ಆಗ್ಲಿ ಅಂತಾನೆ ಈ ಯೋಜನೆಗಳನ್ನ ಜಾರಿಗೆ ತರ್ತಾ ಇರೋದು. ಆದ್ರೆ ನಮಗ್ ಸಮಸ್ಯೆ ಆಗ್ತಾ ಇರೋದು ಅಥವಾ ಅಲ್ಲಿನ ರೋಗಿಗಳಿಗೆ ಸಮಸ್ಯೆ ಆಗ್ತಾ ಇರೋದು ಸರ್ಕಾರದ ಈ ನೀತಿಯಿಂದ, ಈ ನಿಲುವಿನಿಂದ ಅಲ್ಲ, ಅಲ್ಲಿ ಕೆಲಸ ಮಾಡ್ತಿರುವಂತ ಸಿಬ್ಬಂದಿಗಳ ಸೋಂಬೇರಿತನದಿಂದ ಮತ್ತು ನಿರ್ಲಕ್ಷ್ಯದಿಂದ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕಾಗತ್ತೆ. ಇಲ್ಲಿ ಒಂದು ಗಾದೆ ಹೇಳ್ತಾರಲ್ಲ, ದೇವ್ರು ವರ ಕೊಟ್ರು ಪೂಜಾರಿ ಕೊಡಲ್ಲ ಅಂತ. ಆ ತರದ ಪರಿಸ್ಥಿತಿ. ಸರ್ಕಾರ ಅನುದಾನಗಳನ್ನ ರಿಲೀಸ್ ಮಾಡುತ್ತೆ, ಬಿಟ್ಟು ಬಿಡುತ್ತೆ. ಆದ್ರೆ ಅದನ್ನ ನೀಟಾಗಿ ಜನರಿಗೆ ರೀಚ್ ಮಾಡ್ಬೇಕಾಗಿರೋದು ಯಾರ ಕೆಲಸ? ಯಾವ ಸಂಸ್ಥೆಗೆ, ಯಾವ ಇಲಾಖೆಗೆ ಅನುದಾನ ಬಿಡುಗಡೆ ಆಗಿರುತ್ತೋ ಆ ಇಲಾಖೆಯ ಅಧಿಕಾರಿಗಳು ಅಥವಾ ಮೇಲ್ವಿಚಾರಕರು, ಹೌದಾ ಇದು ಜನರಿಗೆ ರೀಚ್ ಆಗ್ತಾ ಇದೆಯಾ, ರೀಚ್ ಆಗ್ತಾ ಇಲ್ವಾ, ಇದನ್ನ ನೋಡ್ಬೇಕಲ್ವಾ? ಇಲ್ಲಿ ಸಿಬ್ಬಂದಿಗಳ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಪ್ಪತ್ತು ದಿನ ಬನ್ನಿ, ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ಅದಕ್ಕೊಬ್ಬ ಆಡಳಿತಾಧಿಕಾರಿ ಅಂತ ಇರ್ತಾರಲ್ಲ, ಅವ್ರು ಏನು ಮಾಡ್ತಿರ್ತಾರೆ ಅನ್ನೋದು ಪ್ರಶ್ನೆ. ಯಾಕೆ ಇಪ್ಪತ್ತು ದಿನ ಬೇಕಾಗತ್ತೆ? ಇವ್ರು ಹೇಳ್ತಾ ಇದ್ರು ಹೊಸದಾಗ್ ಶುರು ಮಾಡಿದೀವಿ. ಹೊಸದಾಗ್ ಶುರು ಮಾಡಿದ್ರೆ ಇಪ್ಪತ್ತು ದಿನ ಯಾಕೆ ಬೇಕಾಗತ್ತೆ? ಟ್ವೆಂಟಿ ಫೋರ್ ಅವರ್ಸ್ ಮಾಡ್ಬೇಕು ಅಂತ ಕೆಲಸ ಅಂತ ಹೇಳಿದ್ರೆ ಇಪ್ಪತ್ತು ದಿನ ಯಾಕೆ ಬೇಕಾಗತ್ತೆ? ಸಿಬ್ಬಂದಿ ಕೊರತೆ ಇದೆಯಾ? ಅದನ್ನ ಹೇಳಿ ಸರ್ಕಾರದ ಗಮನಕ್ಕೆ ತನ್ನಿ. ಸಿಬ್ಬಂದಿ ಕೊರತೆಯೂ ಇಲ್ಲ, ಮಷಿನ್ ಸಮಸ್ಯೆಯೂ ಇಲ್ಲ, ಜಾಗದ ಸಮಸ್ಯೆಯೂ ಇಲ್ಲ, ಎಲ್ಲವೂ ಇದ್ದು ಕೂಡ ನೀವು ಇಪ್ಪತ್ತು ದಿನ ಬಿಟ್ಟು ಬನ್ನಿ, ಇಪ್ಪತ್ತೈದು ದಿನ ಬಿಟ್ಟು ಬನ್ನಿ ಅಂತಂದ್ರೆ ಏನ್ ಕತೆ ಅದು? ಅದಕ್ಕೆ ಉತ್ತರ ಸಿಗ್ಬೇಕಲ್ವಾ? ನೀವು ಜನರನ್ನ ಈಸಿಯಾಗಿ ಮಂಗ ಮಾಡ್ಬೋದು ಅಥವಾ ಯಾಮಾರಿಸ್ಬೋದು ಅಂತಂದ್ರೆ ಎಲ್ಲಿವರೆಗೂ ಎಷ್ಟು ದಿನ ಅಂತ ಈ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀರಾ? ಅದಕ್ಕೊಂದು ಉತ್ತರ ಬೇಕಲ್ಲ. ಎಸ್, ಈ ಬಗ್ಗೆ ಮಾತನಾಡ್ಲಿಕ್ಕೆ ಹೋರಾಟಗಾರರಾದಂಥ ಪುನೀತ್ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಸರ್, ಬಹಳಷ್ಟು ಬಾರಿ ಈ ಪ್ರಶ್ನೆ ಉದ್ಭವ ಆಗತ್ತೆ. ಸರ್ಕಾರ ಒಂದು ಹೊಸ ಯೋಜನೆಯನ್ನು ಅಥವಾ ಅನುದಾನವನ್ನ ಬಿಡುಗಡೆ ಮಾಡುತ್ತೆ, ಕಾರಣ ಅದು ಜನರಿಗೆ ರೀಚ್ ಆಗ್ಬೇಕು, ಜನರಿಗೆ ಅನುಕೂಲ ಆಗಬೇಕು ಅಂತ. ಇನ್ನೊಂದು ಹುಬ್ಬಳ್ಳಿ ಕಿಮ್ಸ್ ಅಂದಿದ ತಕ್ಷಣ ಅಯ್ಯೋ ಏನೋ ಸಮಸ್ಯೆ ಇದ್ದೇ ಇದೆ ಅನ್ಸುತ್ತೆ, ಸಮಸ್ಯೆ ಆಗರ ಆಗ್ಬಿಟ್ಟಿದೆಯೇನೋ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಅಭಿವೃದ್ಧಿ ಆದ್ರೂ ಒಂದು ಎಂ ಆರ್ ಐ ಮಾಡೋದಕ್ಕೆ ಇಪ್ಪತ್ತು ಸಮಸ್ಯೆ ಏನು ಅಂತ.
ಮೇಡಮ್. ಮೊದಲೇ ಬಾರಿಗೆ ಒಂದು ಮಾತು ಹೇಳ್ಬೇಕಂದ್ರೆ, ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಬಡವರ ಸಂಜೀವಿನಿ ಎಂದು ಖ್ಯಾತಿ ಹೆಸರಾಗಿರುವ ಒಂದು ಕಿಮ್ಸ್ ಆಸ್ಪತ್ರೆ ಮೇಡಮ್.
ಕರೆಕ್ಟ್.
ಇಲ್ಲಿ ಸಾವಿರಾರು ಲಕ್ಷಾಂತರ ಜನರು ಇಲ್ಲಿ ಏನು ರೋಗಿಗಳು, ಬಡ ಮಕ್ಕಳು ಎಲ್ಲ ಬರೋರೇ ಇಲ್ಲಿ ಆಲ್ಮೋಸ್ಟ್ ಬಡ ಜನರು ಮೇಡಮ್. ಇಲ್ಲಿ ಏನ್ ಬರ್ತಾ ಇದ್ದಾರೆ ಈ ಭಾಗದಲ್ಲಿ.
ಹ್ಮ್ ಹೌದು.
ಏನು ಮೊನ್ನೆ ಮೊನ್ನೆ ಏನೋ ಇದು ಒಂದು ನೂರ ಇಪ್ಪತ್ತೇಳು ಕೋಟಿ ಕೋಟಿಗೆ ಇದು ಖರ್ಚು ಮಾಡಿ ಏನು ಎಂ ಆರ್ ಎಸ್ ಸ್ಕ್ಯಾನ್ ಏನು ಸ್ಥಾಪನೆ ಮಾಡಿ ಅದನ್ನು ಓಪನಿಂಗ್ ಮಾಡಿದ್ದಾರೆ, ಎಲ್ಲ ಆಗಿದೆ.
ಹ್ಮ್ ಹ್ಮ್
ಅದಕ್ಕೆ ಲಕ್ಷಾಂತರ ಜನ ಬರೋರಲ್ಲಿ ಅದರಲ್ಲಿ ದಿನಕ್ಕೆ ನಾಲ್ಕು ಐದು ಜನಕ್ಕೆ ಇವರು ಸ್ಕ್ಯಾನ್ ಕಳಿಸ್ತಾರಂದ್ರೆ ಉಳಿದ ಜನ ಇಲ್ಲಿ ಹೇಗೆ ಸಾಯ್ಬೇಕು? ಅವ್ರ ಪರಿಸ್ಥಿತಿ ಏನು?
ಕರೆಕ್ಟ್
ಅವ್ರ ವಿಚಾರ ಮಾಡೋರು ಯಾರು? ಅದ್ರದ್ದು ರಾಜ್ಯ ಸರ್ಕಾರವು ಅದ್ರನ್ನು ನೆಗ್ಲೆಕ್ಟ್ ಮಾಡ್ತಾ ಇದೆ.
ಕರೆಕ್ಟ್ ಕರೆಕ್ಟ್ ಹ್ಮ್
ಆಮೇಲೆ ಆ ಕಿಮ್ಸ್ ಏನು ಏನು ಅಧಿಕಾರಿಗಳಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಏನು ಕಿಮ್ಸ್ ಒಳಗೊಂಡಂತಹ ಎಲ್ಲ ಸ್ಟಾಫ್ ಆಗಿರ್ಬೋದು, ಏನ ಅದರ ಅದ್ರ ಮೇಲ್ವಿಚಾರಕರಾಗಿರ್ಬೋದು, ಈ ತರ ಮಾಡಿದ್ರೆ ಬಡವರು ಎಲ್ಲಿ ಹೋಗ್ಬೇಕು ನಾವು ಅವರು?
ಹ್ಮ್ ಹ್ಮ್ ಕರೆಕ್ಟ್. ಅಂದ್ರೆ ಈಗ ನಾಲ್ಕು ಜನಕ್ಕೆ ಮಾತ್ರ ಮಾಡ್ತಾರೆ ಅಂತಂದ್ರೆ ಇನ್ನು ಉಳಿದಿದ್ದ ಜನನ ವಾಪಸ್ ಕಳಿಸ್ತಾರೆ ಅಲ್ವಾ? ಇಪ್ಪತ್ತು ದಿನ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ತಾರೆ.
ಹಾ ಮೇಡಮ್, ಅವ್ರಿಗೆ ವಾಪಸ್ ಬನ್ನಿ ಈ ಡೇಟ್ ಕೊಡ್ತಾರೆ, twenty twenty five days date ಕೊಡ್ತಾರೆ. ಆ ಡೇಟಿಗೆ ಬರೋಷ್ಟ್ರಾಗ ಅವ್ರ ಅವ್ರ ಪರಿಸ್ಥಿತಿ ಯಾರು ವಿಚಾರ ಮಾಡೋರು? ಅಲ್ಲಿ ತನಕ ಅವ್ರು ಬದುಕಿರ್ತಾರೋ ಸತ್ತಿರ್ತಾರೋ ಅನ್ನೋದು.
ಒಂದ್ ಸೆಕೆಂಡ್ ಪುನೀತ್ ಅವರೇ, ಒಂದ್ ಸೆಕೆಂಡ್ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಒಂದ್ ಸೆಕೆಂಡ್ ಲೈನಲ್ಲೇ ಇರಿ. ಕಿಮ್ಸ್ನ ನಿರ್ದೇಶಕರಾದಂಥ ಡಾಕ್ಟರ್ ಎಸ್ ಎಫ್ ಕಮ್ಮಾರ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಒಂದು ಆರೋಪ ಕೇಳಿ ಬರ್ತಾ ಇರೋದು M R I scanning centre open ಆಗಿದೆ, ಅದು ಖುಷಿಯ ವಿಚಾರ. ಬಟ್ ಯಾರೇ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋಕೆ ಅಂತ ಹೋದ್ರು ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ.
ಹಾಂ,
ದಿನಕ್ಕೆ ಹಬ್ಬಬ್ಬ ಅಂದ್ರೆ ಒಂದ್ ನಾಲ್ಕು ಜನಕ್ಕೆ ಸ್ಕ್ಯಾನಿಂಗ್ ಮಾಡ್ತಾರೆ ಅಂತ. ಏನ್ ಸಮಸ್ಯೆ ಸರ್?
ಇಲ್ಲ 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 ನಾವು ಈಗ ಅದನ್ನ ಶುರು ಮಾಡೋದ್ರಿಂದನೂ ಹೆಚ್ಚು ಕಡಿಮೆ ಈಗ ಒಂದು ಮೂರರಿಂದ ನಾಲ್ಕು ವಾರ ಆಗಿದೆ.
ಓಕೆ
ಅಫಿಷಿಯಲಿ ಇನಾಗ್ರೇಷನ್ ಆಗಿದ್ದು ಸೋಮವಾರದಿಂದ.
ಓಕೆ
ಹಾ, ಸೊ ನಾವು ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತ ಆರರಿಂದ ಮೂವತ್ತು ಸ್ಕ್ಯಾನ್ಗಳನ್ನು ನಾವು ಮಾಡ್ತಾ ಇದ್ದೀವಿ.
ದಿನಕ್ಕೆ?
ಹೌದು, ದಿವಸಕ್ಕೆ.
ಹ್ಮ್
ಮತ್ತೆ ಕೆಲವೊಂದು ಎಮರ್ಜೆನ್ಸಿ ಇದ್ದಿದ್ದು ನಾವು ಪ್ರಯಾರಿಟಿ ಬೇಸಿಸ್ ಮೇಲೆ ಮಾಡ್ಬೇಕಾಗ್ತದೆ.
ಹ್ಮ್
ಅದಕ್ಕೆ ಒಂದು ಕನಿಷ್ಠ ಪಕ್ಷ ನಲವತ್ತರಿಂದ ನಲವತ್ತೈದು ನಿಮಿಷ ಒಂದೊಂದು ಸ್ಕ್ಯಾನ್ಗೆ, ಕೆಲವೊಂದು ಸಲ ಒಂದು ತಾಸು ಹಿಡಿತಾ ಇದೆ.
ಈಗ ಟ್ವೆಂಟಿ ಫೋರ್ ಅವರ್ಸ್ ಹೆಂಗೆ ಸರ್? ಇದಕ್ಕೆ ಟೈಮಿಂಗ್ಸ್ ಏನಾದ್ರು ಫಿಕ್ಸ್ ಮಾಡಿದ್ದೀರಾ?
ಹಾ, ಈಗ ಸದ್ಯಕ್ಕೆ ನೈನ್ ಟು ನೈನ್ ಮಾಡಿದ್ದೀವಿ.
Morning nine to night nine.
Morning nine to nine nine. ಹಾ, ಹೌದೌದು ಹೌದೌದು ಹೌದು.
ಇದು ಎಕ್ಸ್ಟೆಂಡ್ ಮಾಡ್ತೀರಾ ಅಥವಾ ಇದು ಟೈಮ್ ಫಿಕ್ಸ್ ಇದು?
ಈಗ ಕೆಲವೇ ದಿನಗಳಲ್ಲಿ ನಾವು ಅದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ತೇವೆ.
ಹ್ಮ್ ಈಗ ಸಿಬ್ಬಂದಿ ಕೊರತೆ ಅಂತ ಏನಾದ್ರು ಇದೆಯಾ ಸರ್?
ಇಲ್ಲ, ಅಂದ್ರೆ ಸಿಬ್ಬಂದಿಗಳ ನಾವು ಈಗ ಯಾರ್ಯಾರಿಗೂ ಇರದ ರಿಕ್ರೂಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀವಿ.
ಓಕೆ, ಸೊ ಸಿಬ್ಬಂದಿ ಕೊರತೆ ಇಲ್ಲ.
ಸಿಬ್ಬಂದಿ ಕೊರತೆ ಇಲ್ಲ, ಕೊರತೆ ಇಲ್ಲ, ಕೊರತೆ ಇಲ್ಲ.
ಈಗ ನಾಳೆಯಿಂದನೇ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರು ಮಾಡಬಹುದು,
ಹೌದು ಹೌದು, ಮಾಡ್ಬೋದು.
ಅದಕ್ಕೇನು ಸಮಸ್ಯೆ ಇಲ್ಲ ಅಲ್ವಾ? ಮಾಡ್ಬೋದಲ್ವಾ?
ಇಲ್ಲ, ಅದಕ್ಕೇನು ಸಮಸ್ಯೆ ಇಲ್ಲ, ಶೀಘ್ರದಲ್ಲಿ.
ಬಟ್ ಸಿಬ್ಬಂದಿಗಳು ಇಪ್ಪತ್ತು ದಿನ ಬಿಟ್ಟು ಬಂದ್ ಬನ್ನಿ ಅಂತ ಹೇಳಿ ಕಳಿಸ್ತಾ ಇದ್ದಾರಂತಲ್ಲ ಸರ್, ಅದು ನಿಮ್ ಗಮನಕ್ಕೆ ಬಂದಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ. ಕೆಲವೊಂದು ಇಲೆಕ್ಟಿವ್ ಅಂತ ಹೇಳಿದಕ್ಕೆ ನಾವು ಡೇಟ್ ಕೊಟ್ಟಿದ್ದಾರಂತೆ. ನಾನು ಅಲ್ಲಿನ ಇದು ಎಚ್ ಒ ಡಿ ಆಫ್ ರೇಡಿಯಾಲಜಿಗೂ ಮಾತಾಡಿದೆ.
ಓಕೆ ಹಾ
ಹಾ, ಮತ್ತೆ ನನಗೂ ಅದು ಡೈಲಿ ನನಗೆ ಅಪ್ಡೇಟ್ ಬರ್ತಾ ಇರ್ತೈತಿ.
ಓಕೆ
ಸೊ ಆ ರೀತಿ ಏನಿಲ್ಲ, ಆ ರೀತಿ.
okay one second sir. Puneeth ಅವರೇ ಲೈನಲ್ಲಿ ಇದ್ದೀರಾ ಅಲ್ವಾ?
Yes madam,
ನಿರ್ದೇಶಕರು ಮಾತನಾಡಿದ್ನ ಕೇಳಿಸ್ಕೊಂಡ್ರಿ ಅಂತ ಅನ್ಕೊಳ್ತೀನಿ.
ಹೌದು ಮೇಡಮ್, ಹೌದು.
ಅವ್ರು ಹೇಳ್ತಾರೆ ಹಾಗೇನು ಸಮಸ್ಯೆ ಇಲ್ಲ, ನಾಲ್ಕು ಜನ ಅಷ್ಟೇ ಅಲ್ಲ, ಒಂದ್ ಇಪ್ಪತ್ತು ಜನನಂತೂ ಸ್ಕ್ಯಾನಿಂಗ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಇಲ್ಲ ಮೇಡಮ್, ಇಷ್ಟು ದಿವಸದಿಂದ ಅದು ಸಮಸ್ಯೆ ನಡೀತಾ ಇದೆ ಮೇಡಮ್.
ಹ್ಮ್
ಅವ್ರ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ, ಇನ್ ಮುಂದೆ ಅದು ಸರಿಪಡಿಸ್ತೀನಿ ಅಂತ ಸರಿಪಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನ ಆದಷ್ಟು ಬೇಗ ಸರಿಪಡಿಸಬೇಕು ಮೇಡಮ್ ಅದು. ಯಾಕಂದ್ರೆ ಲಕ್ಷಾಂತರ ಜನರು ಅಂದ್ರೆ ಬೇರೆ ಹಾಸ್ಪಿಟ್ಲಿಗೆ ಅಂದ್ರೆ ಏನೋ ಪ್ರೈವೇಟ್ ಹಾಸ್ಪಿಟಲ್ ಹೋಗ್ಬೇಕಾದ್ರೆ ಅವ್ರು ಅಲ್ಲಿ ಸಾವಿರಾರು ರೂಪಾಯಿ ಕಟ್ಟಬೇಕಾಗುತ್ತೆ ಅಲ್ಲಿ.
ಹ್ಮ್ ಹೌದು.
ಅವ್ರು ಬಡ ಜನರು, ಅವರು ಒಂದು ಅನುಕೂಲಕ್ಕಾಗಿ, ಅವರು ಬಡ ಬಡ ಕುಟುಂಬ ಅನುಕೂಲಕ್ಕಾಗಿ ಇಲ್ಲಿ ಇಲ್ಲಿ ನಮ್ ಕಿಮ್ಸ್ ಆಸ್ಪತ್ರೆ ಬಂದಿರ್ತಾರೆ ಮೇಡಮ್ ಅವರು.
ಹ್ಮ್
ಇಲ್ಲಿ ಈ ತರ ಸಮಸ್ಯೆ ಆದ್ರೆ ಮತ್ತೆ ಅವರು ಅವ್ರ ಗೋಳು ಕೇಳೋರು ಯಾರು ಮೇಡಮ್ ಪರಿಸ್ಥಿತಿ?
ಹ್ಮ್ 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 ಹ್ಮ್
ಹಾ, ಇಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಬಯಸುತ್ತೇನೆ.
ಹ್ಮ್
ನಮ್ಮಲ್ಲಿ ಇರತಕ್ಕಂತ ಇದು ಎಂ ಆರ್ ಐ ನಾವು ಎಲ್ಲ ಈ ರಾಜ್ಯದಲ್ಲಿನೇ ಕನಿಷ್ಠ ರೇಟನ್ನು ಇಟ್ಟಿದ್ದೀವಿ, ಒಂದ್ ಸಾವಿರದ ಐದ್ನೂರು ರೂಪಾಯಿ.
ಓಕೆ. ಹ್ಮ್
ಸೊ ಹೀಗಾಗಿ ಎಲ್ಲಾ ಕಡೆಯಿಂದ ಜಿಲ್ಲೆಯ ವಿವಿಧ ಭಾಗಗಳಿಂದ ಮೂಲಗಳಿಂದ ಎಲ್ಲ ಬರ್ತಾ ಇದ್ದಾರೆ.
ಹ್ಮ್
ಅದನ್ನ ನಾವು ಶೀಘ್ರದಲ್ಲೇ ಅದನ್ನ ಇದು ಪರಿಹಾರ ಕೊಂಡ್ಕೊಳ್ತೇವೆ.
ಸರ್, ಅದೇ ಈಗ ರೇಟಿನ ವಿಚಾರದಲ್ಲಿ ನಮ್ಗೆ ಯಾರಿಗೂ ಪ್ರಶ್ನೆ ಇಲ್ಲ ಅಥವಾ ಅಸಮಾಧಾನನೂ ಇಲ್ಲ, ಖುಷಿನೇ.
ಓಕೆ ಓಕೆ
ಆದ್ರೆ ಇಲ್ಲಿ ಬೇಜಾರೇನಿರೋದು ಅಂತಂದ್ರೆ ನಿಮ್ಮ ಸಮಸ್ಯೆಯಿಂದ ನಿಮ್ಮ ಸಿಬ್ಬಂದಿ ಸಮಸ್ಯೆ ಹೆಚ್ಚಾಗ್ಬಿಟ್ಟಿದೆ. ನಾಳೆ ಬನ್ನಿ, ನಾಡ್ದು ಬನ್ನಿ, ಇಪ್ಪತ್ತು ದಿನ ಬಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ ಅಂತ.
ಇಲ್ಲ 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 ಇಪ್ಪತ್ತು ದಿವಸ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ.
ದಯವಿಟ್ಟು ಅದನ್ನ ಗಮನ ಹರಿಸಿ
ಹಾ, ಸುದ್ದಿ ಶೀಘ್ರದಲ್ಲೇ ನಾನು ಅದನ್ನ ಸರಿಪಡಿಸ್ತೇನೆ.
ಖುದ್ದು ನೀವೇ ಹೋಗಿ ನೋಡಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಬಹುದು, ಸಿಬ್ಬಂದಿ ಕೊರತೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ನನಗೆಲ್ಲ ಗಮನಕ್ಕೆ.
ನಾಳೆನೇ ಒಳ್ಳೆ ಸಂದರ್ಭ, ಸೋಮವಾರ ನಾಳೆಯಿಂದ ಶುರು ಮಾಡ್ಬಿಡಿ.
ಹೌದೌದು,
ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ಸ್ಕ್ಯಾನಿಂಗ್ ಸೆಂಟರ್ ಓಪನ್ ಇರುತ್ತೆ ಅಂತ ಅಂದ್ರೆ
ಆಯ್ತು. ಅತಿ ಅತಿ ಶೀಘ್ರದಲ್ಲೇ, ಹೌದು, ಅತಿ ಶೀಘ್ರದಲ್ಲೇ ಮಾಡ್ತೇವೆ.
ದಯವಿಟ್ಟು ಸರ್, ದಯವಿಟ್ಟು ಮಾಡಿ.
ಟ್ವೆಂಟಿ ಫೋರ್.
ನೀವೇ ಹೇಳ್ದಂಗೆನೆ ಕೇವಲ ಹುಬ್ಬಳ್ಳಿ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಬರ್ತಾರೆ ಅಂತ ಅಂದಮೇಲೆ ಸಿಬ್ಬಂದಿನೂ ಸ್ವಲ್ಪ ಚೆನ್ನಾಗಿ ಟ್ರೀಟ್ ಮಾಡಿ ಅಥವಾ ಆ ಟೈಮಿಂಗ್ಸ್ ಅನ್ನು ಕೂಡ ನೀವು ಜಾಸ್ತಿ ಮಾಡೋದ್ರಿಂದ ಇನ್ನೂ ಅನುಕೂಲ ಆಗುತ್ತೆ ಬಡ ರೋಗಿಗಳಿಗೆ.
ಓಕೆ, ಹೌದು, ಮಾಡ್ತೇವೆ ಮಾಡ್ತೇವೆ.
Thank you, thank you sir T V five ಜೊತೆಗೆ ಮಾತನಾಡಿದ್ದಕ್ಕೆ.
okay.
ಎಸ್ ಪುನೀತ್ ಅವರೇ, ಕಿಮ್ಸ್ನ ನಿರ್ದೇಶಕರೇ ಒಪ್ಕೊಂಡಿದ್ದಾರೆ ಇದನ್ನು ಸರಿ ಮಾಡ್ತೀನಿ ಅಂತ. ಸಿಬ್ಬಂದಿಯನ್ನ ಹೆಚ್ಚಿನ ಪಾಳ್ಯದಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ನಾವು ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಪುನೀತ್ ಅವರೇ. ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ. Thank you Puneeth ಅವರೇ. ಎಸ್ ನೋಡಿ,
ಹಾ ಮೇಡಮ್,
ಕೇಳಿಸ್ಕೊಂಡ್ರಿ ಕಮಾರ್ ಅವರು ಮಾತಾಡಿದ್ದು,
ಓಕೆ ಮೇಡಮ್, ಕೇಳಿಸ್ಕೊಂಡೆ ಮೇಡಮ್, ಕೇಳಿಸ್ಕೊಂಡೆ.
ನಾಳೆಯಿಂದನೇ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ.
ಹಾ ಮೇಡಮ್, ಅದು ಏನಿಲ್ಲ ಮೇಡಮ್, ಬಡ ಜನರಿಗೆ ಉಪಯೋಗ ಆದ್ರೆ ಸಾಕು.
ನೋ ಹ್ಮ್
ಯಾಕೆ ಬಡ ಜನರಿಗೋಸ್ಕರ ನಮ್ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ, ಜನ ಬರ್ತಾರೆ, ಅವರಿಗೆಲ್ಲ ಉಪಯೋಗ ಆದ್ರೆ ಒಳ್ಳೇದಲ್ಲ ಮೇಡಮ್.
ಕರೆಕ್ಟು, ಹೌದು ಹೌದು ಹೌದು, ನಮ್ಮ ಉದ್ದೇಶವೂ ಅದೇ ಆಗಿತ್ತು.
Yes yes madam.
Thank you Puneeth ಅವರೇ. ಎಸ್ ನೋಡಿ, ಟಿವಿ ಫೈವ್ ಕಿಮ್ಸ್ನ ನಿರ್ದೇಶಕರಾದಂಥ ಡಾಕ್ಟರ್ ಎಸ್ ಎಫ್ ಕಮಾರ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮಗೀಗ ಹೊಸದಾಗಿ ಆರಂಭ ಆಗಿರೋದು ಒಂದು ವಾರ ಆಗಿದೆ. ಈಗ ಜನನೂ ಕೂಡ ಜಾಸ್ತಿ ಬರ್ತಾ ಇದ್ದಾರೆ. ಯಾಕಂದ್ರೆ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಮತ್ತು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಲಿಸ್ಕೊಂಡ್ರೆ ಎಂ ಆರ್ I ಸ್ಕ್ಯಾನಿಂಗಿಗೆ ಎಷ್ಟು ದುಡ್ಡಿರುತ್ತೋ ಅದಕ್ಕಿಂತ ಬಹಳ ಕಮ್ಮಿನೇ ಇದೆ. ಸಾವಿರದ ಐನೂರರಿಂದ ಮೂರು ಸಾವಿರದವರೆಗೂ ಕೂಡ ಇದೆ. ಅದು ಬಿ ಪಿ ಎಲ್ ಕಾರ್ಡ್ ಇದ್ದೋರಿಗೆ, ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಇದ್ದೋರಿಗೆ ಅಂತ. ಹಾಗಾಗಿ ಕೇವಲ ಹುಬ್ಬಳ್ಳಿಯ ಜನ ಮಾತ್ರ ಬರ್ತಾ ಇಲ್ಲ, ಅಕ್ಕಪಕ್ಕ ಕ್ಷೇತ್ರದ ರೋಗಿಗಳು ಕೂಡ ಬರ್ತಾ ಇರೋದ್ರಿಂದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರು. ಫೈನ್, ಆ ಸಂಖ್ಯೆ ಜಾಸ್ತಿ ಆಗೇ ಆಗುತ್ತೆ, ಒಂದೊಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ಅಂದಾಗ ಅಕ್ಕಪಕ್ಕದಲ್ಲಿ ಎಲ್ಲಿದೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟಪಡ್ತಾರೆ. ಜನರಿಗೆ ಅಂತಾನೆ ನಿರ್ಮಾಣವಾಗಿರುವಂತಹ ಹಾಸ್ಪಿಟಲ್ ಅಂತ ಅಂದಮೇಲೆ ಹೌದು, ನಿಮ್ಮ ಸೇವೆಯು ಕೂಡ ಅದೇ ರೀತಿ ಆಗಿರುತ್ತೆ. ಹಗಲು ರಾತ್ರಿ ಯಾವುದನ್ನು ವೈದ್ಯರಾಗಿರ್ಬಹುದು, ಪೊಲೀಸರಾಗಿರ್ಬಹುದು ಅಥವಾ ಮಾಧ್ಯಮದವರಾಗಿರ್ಬೋದು ನೋಡೋ ಹಾಗಿಲ್ಲ, ಸೈನಿಕರಾಗಿರ್ಬೋದು. ನಮ್ಮ ಜವಾಬ್ದಾರಿಯೇ ಅದು. ಇಡೀ ದೇಶವೇ ನಿದ್ದೆಯಲ್ಲಿ ಇದ್ರೂ ಕೂಡ ನಾವುಗಳು ಅಲರ್ಟ್ ಆಗಿರ್ಬೇಕಾಗಿರತ್ತೆ. ಹಾಗಾಗಿ ದಯವಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸವನ್ನ ಮಾಡೋದಕ್ಕೂ ಕೂಡ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಿಬ್ಬಂದಿ ಕೊರತೆಯೂ ಇಲ್ಲ ಅಂತ ಹೇಳಿದ್ದಾರೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ರೆ ಎಮರ್ಜೆನ್ಸಿ ಅಂತ ಬಂದ್ರೂ ಎಮ್ ಆರ್ I scanning ಅನ್ನ ಮಾಡಿಸ್ಕೋಬಹುದು. ದೂರ ದೂರಿಂದ ಬಂದಿದ್ದೀವಿ, ಇವತ್ತೇ ಮುಗಿಸ್ಕೊಂಡು ಹೋಗ್ಬೋದು ಅಂತ ಅಂದ್ರು ಸ್ವಲ್ಪ ತಡವಾದ್ರೂ ಎರಡು ಗಂಟೆ ಮೂರು ಗಂಟೆ ಕಾಯೋ ಪರಿಸ್ಥಿತಿ ಬಂದ್ರೂ ಕಾಯ್ದು ಅದನ್ನ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡೇ ಹೋಗ್ತಾರೆ. ಅದರ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ, ಗಮನ ಹರಿಸ್ತೀನಿ ಅಂತ ಡಾಕ್ಟರ್ ಎಸ್ ಎಫ್ ಕಮ್ಮಾರ್ ಅವರು, ಕಿಮ್ಸ್ನ ನಿರ್ದೇಶಕರು, ನಮಗೆ ಆಶ್ವಾಸನೆಯನ್ನ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ನಿರಂತರವಾಗಿ ನಾವ್ ಇದನ್ನ ಫಾಲೋ ಅಪ್ ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಇದು ಜನರಿಗೆ ಅನುಕೂಲ ಆಗ್ಲಿ ಅಂತ ಸರ್ಕಾರ ಜಾರಿಗೆ ತಂದಿರುವಂತದ್ದು. ನೋಡಿ, ಯಾವುದೋ ಒಂದು ಸರ್ಕಾರ ಒಂದು ಅನುದಾನವನ್ನ ರಿಲೀಸ್ ಮಾಡುತ್ತೆ ಅಂತ ಅಂದ್ರೆ ಅದು ಕೇಂದ್ರ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೋದು, ಅದು ಜನರಿಗೆ ರೀಚ್ ಆಗಬೇಕು. ಅದರಲ್ಲಿ ಸಿಬ್ಬಂದಿಗಳಿಗೇನೋ ಉಡಾಫೆ ಮಾಡ್ತಾರೆ ಅಥವಾ ಸೋಂಬೇರಿತನ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಅಂದ್ರೆ ಅದು ಜನರಿಗೆ ರೀಚ್ ಆಗೋದೇ ಇಲ್ಲ. ಹಾಗಾಗಿ ಕಿಮ್ಸ್ನ ನಿರ್ದೇಶಕರು ಕೂಡ ಇದನ್ನ ಸರಿ ಮಾಡ್ತೀನಿ ಅಂತ ಒಪ್ಕೊಂಡಿರೋದ್ರಿಂದ ನಮಗೂ ಕೂಡ ಖುಷಿ ಆಗಿದೆ. ಇದನ್ನ ನಿರಂತರವಾಗಿ ನಾವು ಕೂಡ ಫಾಲೋ ಅಪ್ ಮಾಡ್ತಾ ಇರ್ತೀವಿ.